ಹಾಂ ಸರ್. ಈ ವರ್ಷ ಒಟ್ಟು ನಮ್ಮ ವಲಯದಲ್ಲಿರುವಂಥ 26 ಪ್ರೌಢಶಾಲೆಗಳು, ಅದರಲ್ಲಿ ಒಟ್ಟು 1667 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಅದರಲ್ಲಿ 1632 ಫ್ರೆಶ್ ರೆಗ್ಯುಲರ್, 22 ಪ್ರೈವೇಟ್ ಕ್ಯಾಂಡಿಡೇಟ್ ಅದಾರ, 13 ರಿಪೀಟರ್ಸ್ ಅದಾರ. ಅದಲ್ಲದೆ ನಮ್ಮಲ್ಲಿ ಪರೀಕ್ಷಾ ಕೇಂದ್ರಗಳು ಈ ವರ್ಷ 3, ಒಂದು SJ school Kittur ಮತ್ತು GG high school Kittur, ಇನ್ನೊಂದು MK ಹುಬ್ಬಳ್ಳಿಯಲ್ಲಿ SKPU ಕಾಲೇಜಲ್ಲಿ ಮೂರನೇ ಸೆಂಟ್ರ್ ಇದೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಈ ವರ್ಷ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಈ ಸದ್ಯದ ಮಟ್ಟಿಗೆ ನಾವು ಅನುಷ್ಠಾನ ಮಾಡಿದ್ವಿ. ಏನಂತಂದರೆ, ಎಲ್ಲ ಕೊಠಡಿಗಳಲ್ಲಿ ಪರೀಕ್ಷಾ ಕೊಠಡಿ ವರಾಂಡ ಸಹಿತ ನಾವು CC ಕ್ಯಾಮರಾಗಳನ್ನು ಈಗಾಗಲೇ ಅಳವಡಿಸಲಾಗಿದೆ. ಮತ್ತು ಮಾನ್ಯ ತಹಶೀಲ್ದಾರರು ಜೊತೆಗೆ ಪೊಲೀಸ್ ಇಲಾಖೆಯವ್ರನ್ನ ಸಂಪರ್ಕಿಸಿ ಬಂದೋಬಸ್ತ್ ಕೂಡ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಈ ವರ್ಷ ಸುಸೂತ್ರವಾಗಿ ಹಿಂದೆ ಇದ್ದಂಥ ಎಲ್ಲ ಪರೀಕ್ಷಾ ಕೇಂದ್ರಗಳನ್ನ ಕಡಿಮೆಗೊಳಿಸಿ ಈ ವರ್ಷ ಕೇವಲ 3 ಪರೀಕ್ಷಾ ಕೇಂದ್ರಗಳನ್ನು ಮಾಡಿದ್ದೀವಿ. ಕಟ್ಟುನಿಟ್ಟಾಗಿ ಪರೀಕ್ಷೆಗಳನ್ನು ಸುಗಮವಾಗಿ ನಡೆಸಲಿಕ್ಕೆ ಎಲ್ಲ ತಯಾರಿಯನ್ನು ನಮ್ಮ ವಲಯದಲ್ಲಿ ನಾವು ಮಾಡಿಕೊಂಡಿದ್ದೀವಿ. ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಕೂಡ ನಮಗೆ ಮೇಲಿಂದ ಮೇಲೆ ಸಿಗ್ತಾ ಇದೆ. ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಅದನ್ನು ಆಧಾರವಾಗಿಟ್ಕೊಂಡು ಉತ್ತಮ ರೀತಿಯಲ್ಲಿ ಪರೀಕ್ಷೆಗಳನ್ನು ನಡೆಸ್ತೀವಿ ಅಂತೇಳಿ ಈ ಮೂಲಕ ಹಬ್ಬದ ವಾತಾವರಣದಲ್ಲಿ ಪರೀಕ್ಷೆಯನ್ನು ಬರೀಬೇಕು. ಯಾವುದೇ ಗೊಂದಲಕ್ಕೆ ದಯಮಾಡಿ ಎಡೆ ಮಾಡಿ ಕೊಡಬೇಡ್ರಿ. ಅದಲ್ಲದೆ ವಿದ್ಯಾರ್ಥಿ ಸ್ನೇಹಿಯಾಗಿ ನಾವು ಪರೀಕ್ಷೆ ನಡೆಸೋದ್ರಿಂದ ವಿದ್ಯಾರ್ಥಿಗಳು ಆತಂಕಕ್ಕೊಳಪಡುವಂಥ ಅಗತ್ಯತೆ ಇಲ್ಲ. ಈ ವರ್ಷ 1, 2, 3 ಇದು SSLC 1 ನಡೀತದ, SSLC 2, SLC 3 ಪರೀಕ್ಷೆಗಳಾಗೋದ್ರಿಂದ ವಿದ್ಯಾರ್ಥಿಗಳು ಅತ್ಯಂತ ಸ್ನೇಹಮಯವಾದಂಥ ವಾತಾವರಣದಲ್ಲಿ ಈ ಒಂದು ವರ್ಷ ತಾವೇನೋ ಎಲ್ಲನೂ ಅಭ್ಯಾಸ ಮಾಡಿರ್ತೀರಿ, ಅದನ್ನು ನೆನಪಿನಲ್ಲಿಟ್ಟುಕೊಂಡು ಉತ್ತಮವಾದಂಥ ಪರೀಕ್ಷೆಯನ್ನು ಎದುರಿಸಿ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your